ಹಾಯ್ ನಮಸ್ಕಾರ. ರಾಮಾಚಾರಿ ಧಾರಾವಾಹಿಯ ಸಂಚಿಕೆ ಏಳ್ನೂರ ಎಂಬತ್ತೇಳರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕೃಷ್ಣ ಮನೆ ಬಿಟ್ಟು ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಆಗ ತಕ್ಷಣ ಅವರಪ್ಪ ಕೇಳ್ತಾನೆ, ಏನಪ್ಪ ರಾಮಾಚಾರಿ ಎಲ್ಲೋಗ್ತಿದ್ಯಾ ಅಂತೆಲ್ಲ ಕೇಳ್ತಾನೆ. ಇಲ್ಲಪ್ಪ, ಯಾಕೋ ಮನಸ್ಸು ಸರಿ ಇಲ್ಲ, ಒಂದು ಸ್ವಲ್ಪ ದಿವಸ ಹೊರಗಡೆ ಹೋಗ್ತೀನಿ ಅಂತ ಹೋಗ್ತಾ ಇರ್ತಾನೆ. ಇಲ್ಲಪ್ಪ, ನೀನು ಈಗ ಹೋಗೋದು ಟೈಮ್ ಸರಿ ಇಲ್ಲ, ಯಾಕಂದರೆ ನೀನು ಸ್ವಲ್ಪ ದಿವಸ ವೆಯ್ಟ್ ಮಾಡು, ನೀನು ಎಲ್ಲಿಗೆ ಬೇಕು ಅಲ್ಲಿಗೆ ನಾವು ಕಳಿಸ್ತೀವಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದಮೇಲೆ ಇಲ್ಲಪ್ಪ, ಯಾಕಂದರೆ ನಂಗೆ ಯಾಕೋ ಮನಸ್ಸು ತುಂಬ ಚಡಪಡಿಸ್ತಾ ಇದೆ, ಎಲ್ಲಾದರೂ ಸ್ವಲ್ಪ ದಿವಸ ಹೋಗಿ ಬರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಇಲ್ಲಪ್ಪ, ನೀನು ನನ್ನ ಮಾತು ಕೇಳಲೇಬೇಕು, ಇನ್ನೊಂದು ಟೂ ಡೇಸ್ ತಡಿ, ನಿನ್ನ ನಿನ್ನ ಜೊತೆ ಇಷ್ಟಪಟ್ಟ ಜೊತೆ ಕಳಿಸ್ತೀನಿ ಅಂತೆಲ್ಲ ಅವರಪ್ಪ ಕೂಡ ಹೇಳ್ತಾ ಇರ್ತಾನೆ. ಅದಾದಮೇಲೆ ಅವನಿಗೆ ಕೂಡ ಒಂಥರ ಅನುಮಾನ ಬರುತ್ತೆ, ಯಾರು ಏನು ಅಂತ ಹೇಳೋದಿಲ್ಲ, ನೀನು ಯಾರು ಇಷ್ಟಪಡ್ತೀಯೋ ಅವ್ರ ಜೊತೆ ಆರಾಮಾಗಿ ನಾವೇ ಕಳಿಸ್ತೀವಿ ಅಂತೆಲ್ಲ ಅವರಪ್ಪ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ರುಕ್ಮಿಣಿ ಮತ್ತು ಚಾರು, ಅದಾದಮೇಲೆ ರಾಮಾಚಾರಿ ಅಮ್ಮ ಮೂರು ಜನ ಕೂಡ ಇಲ್ಲಿ ಇರ್ತಾರೆ. ರುಕ್ಮಿಣಿ, ನಿನಗೆ ಆ ಶಾಂತ ಹೊಡೆದಾಗ ನನಗೆ ತುಂಬ ನೋವಾಯಿತು ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಯಾಕಂದರೆ ನನಗೆ ಹೊಡೆದ ರೀತಿ ಅಷ್ಟು ನೋವಾಯಿತು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದು ಅಮ್ಮ, ನನಗೂ ಹಾಗೆ ಆಯಿತು ಅಂತ ಚಾರು ಕೂಡ ಹೇಳ್ತಾ ಇರ್ತಾಳೆ. ಅದೆಲ್ಲ ಸರಿ ಓಕೆ, ಇನ್ಮೇಲಾದರೆ ಆ ಶಾಂತನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಚೇರಿಂದ ಸ್ವಲ್ಪ ಕೆಳಗೆ ಬೀಳ್ಸಿದ್ದೀನಿ, ಇನ್ನೂ ಜಾಸ್ತಿ ನೋವಾಗಬೇಕಾಯ್ತು, ಆ ರೀತಿ ಮಾಡ್ತಾ ಇದ್ದೆ ಅಂತೆಲ್ಲ ಚಾರು ಕೂಡ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಇಲ್ಲಿ ರಾಮಾಚಾರಮ್ಮ ಹೇಳ್ತಾಳೆ, ಇಲ್ಲಮ್ಮ ಆ ರೀತಿಯೆಲ್ಲ ನೋವು ಮಾಡಬಾರ್ದು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ರುಕ್ಮಿಣಿ ಮತ್ತೆ ಹೇಳ್ತಾಳೆ, ಅಕ್ಕ ಅವನು ಈಗಲೇ ಈ ಥರ ಮಾಡ್ತಿದ್ದಾನೆ, ಅಕಸ್ಮಾತ್ ನಾನು ಒಂಟಿಯಾಗಿದ್ದಾಗ ಏನೆಲ್ಲ ಮಾಡ್ಬೋದು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ತಾನೇ ನಾವು ನಿನ್ನ ಕೃಷ್ಣನ್ಗೆ ಮದುವೆ ಮಾಡ್ತಿರೋದು ಅಂತೆಲ್ಲ ಚಾರು ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಚಂದಪ್ಪ ಮತ್ತೆ ದ್ಯಾಮವ್ವ ಇಬ್ರು ಕೂಡ ಇರ್ತಾರೆ. ಏ ದ್ಯಾಮವ್ವ, ಏನ್ ಮಾಡ್ಲಿಕತ್ತಿ, ನಾನು ಹೇಳಿದ್ದೇನು ನೀನು ಮಾಡ್ತಾ ಇದ್ದಿದ್ದೇನು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಲ್ಲಿರೋರೆಲ್ಲ ನನ್ನ ಕಡೆರೇ, ನೀನು ಎಷ್ಟೇ ಏನೇ ಮಾಡಿದ್ರು ಕೂಡ ಅದಕ್ಕಿಂತ ಮುಂಚೆ ಒಂದು ಹೆಜ್ಜೆ ಹೋಗಿರ್ತೀನಿ ಅಂತೆಲ್ಲ ದ್ಯಾಮವ್ವಗೆ ಹೇಳ್ತಾ ಇರ್ತಾಳೆ. ನೀನೇನಾದರೂ ನನ್ನ ಕಡೆ ಬಂದಿಲ್ಲ ಅಂತಂದರೆ ನಿನ್ನ ಉಳ್ಸಂಗಿಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಆದರೆ ಇದಕ್ಕೆಲ್ಲ ಕೂಡ ಅವಳು ಜಗ್ಗೋದಿಲ್ಲ, ನಾನು ಅಣ್ಣಾಜಿಗೆ ಪ್ರತಿಯೊಂದು ವಿಷಯ ಕೂಡ ಹೇಳ್ತೀನಿ ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಇದಕ್ಕೆ ನೋಡು, ನೀನು ಜೀವಂತವಾಗಿದ್ರೆ ತಾನೇ ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ, ಜೀವನ ಇಲ್ಲ ಅಂದ್ರೆ ಏನ್ ಮಾಡ್ತೀಯ ಅಂತೆಲ್ಲ ಚಂದಪ್ಪ ಹೇಳ್ತಾ ಇರ್ತಾನೆ. ಆದ್ರೂ ಕೂಡ ಅವಳು ಮತ್ತೆ ಆವಾಜನ್ನ ಹಾಕ್ತಾ ಇರ್ತಾಳೆ, ನೀನೇನೇ ಮಾಡಿದ್ರು ಸಹ ನಾನು ಅಣ್ಣಾಜಿಗೆ ಎಲ್ಲ ವಿಷಯ ಹೇಳಿ ಹೇಳ್ತೀನಿ ಅಂತ ದ್ಯಾಮವ್ವ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಮುರಾರಿ ಮತ್ತೆ ರಾಮಾಚಾರಿ ಇಬ್ರು ಕೂಡ ಜ್ಯೂಸ್ ಕೊಡ್ಲಿಕ್ಕೆ ಅಂತ ಬರ್ತಾರೆ, ಅಂದ್ರೆ ಆದರ್ಶನ್ ಫ್ರೆಂಡಿಗೆ. ಆದ್ರೆ ಇವರು ತುಂಬಾ ತೀಟ್ಲೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏ ಹೇ ಬಂದ್ಲು ಬಂದ್ಲು ಅಂತೆಲ್ಲ ಇಬ್ರು ಕೂಡ ತಮಾಷೆ ಕೂಡ ಮಾಡ್ತಾ ಇರ್ತಾರೆ ಮತ್ತೆ ರೇಗಿಸ್ತಾ ಇರ್ತಾರೆ. ಆದ್ರೆ ಇವ್ರಿಗೆ ಒಂಥರ ಹಿಂಸೆ ಆಗ್ತಿರುತ್ತೆ, ಏನ್ ಮಾಡ್ಬೇಕು ಏನು ಅಂತ ಇಬ್ರು ಕೂಡ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ಮುರಾರಿ ಹೇಳ್ತಾನೆ, ಅಣ್ಣೋರೇ ನಾವು ಆ ಥರ ಅಲ್ಲ, ತುಂಬಾ ಒಳ್ಳೆಯವರು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ನೀವು ಆ ಥರ ಇಲ್ಲ ಅಂದರೆ ನಾವು ಆ ಥರ ಅಲ್ವಾ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾರೆ. ಆದರೆ ಇವನಿಗೆ ಒಂಥರ ಹಿಂಸೆ ಆಗ್ತಿರೋದು, ಏನು ಮಾಡಬೇಕು ಏನು ಅಂತ ಗೊತ್ತಾಗ್ತಿರೋದಿಲ್ಲ. ಆದರೂ ಕೂಡ ಹೋಗಿ ಅವ್ರಿಗೆ ಜ್ಯೂಸನ್ನು ಕೊಟ್ಟು ಬರ್ತಾರೆ. ಇಲ್ಲಿ ಇಲ್ಲಿ ಅವನ ಫ್ರೆಂಡ್ ಹೇಳ್ತಾರೆ, ನೋಡೋ ನೋಡೋ ಆದರ್ಶ, ಹುಡುಗಿರು ಯಾವ ಥರ ಇದ್ದಾರೆ, ಒಳ್ಳೆ ಗೊಂಬೆ ಇದ್ದಂಗೆ ಇದಾರಲ್ಲೋ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಆದರ್ಶ ಹೇಳ್ತಾನೆ, ನಾನು ಬಂದಿರೋದು ಮದುವೆ ಆಗ್ಲಿಕ್ಕೆ, ಇವ್ರು ನೋಡ್ಲಿಕ್ಕೆ ಅಂತ ಅಲ್ಲ, ಸುಮ್ಮನೆ ಹೋಗ್ರೋ ಅಂತ ಅಲ್ಲಿಂದ ಆದರ್ಶ ಎದ್ದೋಗ್ತಾನೆ. ಬಟ್ ಆದರೆ ಇವ್ರಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ, ಸುಮ್ಮನೆ ಇರ್ತಾರೆ. ಇದೆಲ್ಲ ಆಗಿ ಅವರು ಹೊರಗಡೆ ಕೂಡ ಬರ್ತಾರೆ. ಇಲ್ಲಿ ಚಂದಪ್ಪ ಹೇಳ್ತಾನೆ, ಏ ದ್ಯಾಮವ್ವ, ನೀನನ್ನ ಅಷ್ಟು ಸುಲಭ ತಿಳ್ಕೊಬೇಡ, ಅಲ್ಲಿ ಪ್ರತಿಯೊಬ್ರು ಕೂಡ ನನ್ನ ಕಡೆ ಇದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಯಾಕಂದ್ರೆ ನಿನ್ನ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ನಾನೇ ಅದನ್ನೆಲ್ಲ ಮಾಡಿದ್ದು ಅಂತೆಲ್ಲ ಚಂದಪ್ಪ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ರಾಮಾಚಾರಿ, ಮುರಾರಿ ಮತ್ತೆ ಚಾರು ಮೂರು ಜನ ಕೂಡ ಒಂದ್ ಕಡೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಮುರಾರಿ ಹೇಳ್ತಾನೆ, ಅಬ್ಬಬ್ಬಾ ನನ್ ಕೈಲಾಗಲ್ಲಪ್ಪ ಈ ಹೆಣ್ಮಕ್ಳು ವೇಷ ಹಾಕ್ಲಿಕ್ಕೆ, ಒಬ್ರು ಕೂಡ ಸರಿ ಇಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ರಾಮಾಚಾರಿ ಹೇಳ್ತಾನೆ, ಹೌದೌದು, ಯಾಕಂದ್ರೆ ಅಕಸ್ಮಾತ್ ಒಬ್ಬೊಬ್ಬರೇ ಒಂಟಿಯಾಗೋದ್ರೆ ಈ ಜನಗಳು ಹೇಗ್ ನೋಡ್ತಾರೆ ಅಂತ ನನಗಂತೂ ಸ್ವಲ್ಪನೂ ಅರ್ಥ ಮಾಡ್ಕೊಳಕ್ಕಾಗಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಅದಕ್ಕೆ ಚಾರು ಹೇಳ್ತಾಳೆ, ಇಲ್ಲಿ ಸ್ವಲ್ಪ ಜನ ಮಾತ್ರ ಪ್ರೀತಿ ನೋಡ್ತಾರೆ, ಇನ್ ಮಿಕ್ಕಿದವರೆಲ್ಲ ಅವ್ರ ದೃಷ್ಟಿನೇ ಬೇರೆ ಏನೋ ಅಂತೆಲ್ಲ ಇಲ್ಲಿ ಚಾರು ಕೂಡ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಸರಿ ಸರಿ ಅದೆಲ್ಲ ಬಿಟ್ಟಾಕಿ ಅದು ಮಾಮೂಲಿ ಅಂದ್ಬಿಟ್ಟು ಅಲ್ಲಿಂದ ನಾವೀಗ ಬಂದಿರೋ ವಿಷಯ ನೋಡೋಣ ಅಂತ ಇಬ್ರು ಕೂಡ ಅಲ್ಲಿ ಏನಾದ್ರು ಮಾಡಿ ನಾವಿಲ್ಲಿಂದ ಹೊರಟೋಗ್ಬೇಕು ಅಂತೆಲ್ಲ ಸ್ಕೆಚ್ ಕೂಡ ಹಾಕ್ತಾ ಇರ್ತಾರೆ. ಇಲ್ಲಿ ಚಂದಪ್ಪ ಮತ್ತೆ ಒಂದು ಮಾತು ಹೇಳ್ತಾನೆ, ಏ ದ್ಯಾಮವ್ವ, ನಾನು ಅಷ್ಟೊಂದು ದಡ್ಡ ಅಲ್ಲ, ಅಲ್ಲಿ ಇರೋರು ನಾಲ್ಕು ಜನ ಇದ್ದಾರೆ ಪೇಟೆ ಮಂದಿ, ಅದರಲ್ಲಿ ಇಬ್ರು ಗಂಡ್ಮಕ್ಳು, ಯಾಕಂದ್ರೆ ಗಂಡ್ಮಕ್ಳನ್ನ ಒಳಗ್ ಬಿಡೋದಲ್ಲ, ಅದಕ್ಕೋಸ್ಕರ ನಾನು ಲೇಡೀಸ್ ವೇಷ ಹಾಕಿ ಅಲ್ಲಿ ಇಬ್ರು ಕೂಡ ಇದ್ದಾರೆ, ಅವ್ರು ಕೂಡ ನಮ್ಮವರೇ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದೇನೇ ಆಗ್ಲಿ ರುಕ್ಮಿಣಿನ ಕರ್ಕೊಂಡೋಗಿ ಅವಳು ಯಾರು ಮೆಚ್ಚಿದಳೋ ಅಂತ ಹುಡ್ಗನ್ ಮನು ಮದುವೆ ಮಾಡೇ ಮಾಡಿಸ್ತೀನಿ ಅಂತ ಚಂದಪ್ಪ ಹೇಳ್ತಾ ಇರ್ತಾನೆ. ಇಲ್ಲಿ ಹೀಗೆ ದ್ಯಾಮವ್ವಗೆ ತುಂಬಾ ಶಾಕ್ ಆಗುತ್ತೆ, ಹೌದಾ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ದ್ಯಾಮವ್ವ ಮತ್ತೆ ಹೇಳ್ತಾಳೆ, ನಾನು ಈ ವಿಷಯನ ಅಣ್ಣಾಜಿಗೆ ಹೇಳಿ ಹೇಳ್ತೀನಿ ಅಂತೆಲ್ಲ ಹೇಳ್ತಾಳೆ. ನೀನು ಹೇಳಲಿಕ್ಕೆ ಹೊರಗೆ ಬಿಟ್ಟಿರ್ತಾನೆ ಅಂತೆಲ್ಲ ಚಂದಪ್ಪ ಕೂಡ ಹೇಳ್ತಾ ಇರ್ತಾನೆ. ನಾನು ಹೆಂಗಾದ್ರೂ ಮಾಡಿ ಇಲ್ಲಿಂದ ಹೋಗಿ ಹೋಗ್ತೀನಿ ಅಂತ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಮತ್ತೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಹೇಳ್ತಾ ಇರ್ತಾರೆ, ರಾಮಾಚಾರಿ ನಾವೀಗ ಹೇಗೋ ಬಂದಿದ್ದೀವಿ, ಇಲ್ಲಿ ಹೊರಗಡೆ ಹೇಗೆ ಹೋಗ್ಬೇಕಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಅದಕ್ಕೆ ಚಾರು ಹೇಳ್ತಾಳೆ, ಈಗ ದೇವರು ಯಾವ ರೀತಿ ನಮ್ಗೆ ಕಳಿಸಿದನೋ ಅದೇ ರೀತಿ ದೇವರೇ ನಮಗೊಂದು ದಾರಿ ತೋರಿಸ್ಬೇಕು ಅಂತೆಲ್ಲ ರಾಮಾಚಾರಿ ಕೂಡ ಹೇಳ್ತಾ ಇರ್ತಾನೆ. ಹೌದು ಹೌದು ಅಂತ ಇಲ್ಲಿ ಚಾರು ಮತ್ತೆ ರಾಮಾಚಾರಿ ಇಬ್ಬರು ಕೂಡ ಮನೆಯೊಳಗೆ ಹೋಗ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.